ಶ್ರೀನಿವಾಸಪುರ ತಾಲೂಕಿನ ದೇವಲಪಲ್ಲಿ ಗ್ರಾಮದಲ್ಲಿ ಅತ್ತೆ ಸೊಸೆ ನಡುವಿನ ಜಗಳ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು ಸೊಸೆ ತನ್ನ ಅತ್ತೆ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ವರದಿಯಾಗಿದೆ ದೇವಲಪಲ್ಲಿ ಗ್ರಾಮದ ನಿವಾಸಿ ಶಹತಾಜ್ ಅತ್ತೆ ಅವರು ತಮ್ಮ ಮೊಮ್ಮಗಳಿಗೆ ಕುರ್ಚಿಯ ಕೆಳಗಿರುವ ಕನ್ನಡಕವನ್ನು ತೆಗೆದುಕೊಡು ಎಂದು ಕೇಳಿದ್ದಾರೆ ಇದನ್ನು ಕೇಳಿದ ಸೊಸೆ ರುಕ್ಸಾನಾ ತಾಜ್ ನನ್ನ ಮಗಳು ನಿಮ್ಮ ಗುಲಾಮಳಲ್ಲ ಎಂದು ಆವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಮಾತಿಗೆ ಮಾತು ಬೆಳೆದು ಪರಿಸ್ಥಿತಿ ವಿಕೋಪಕ್ಕೆ ಹೋಗಿದೆ ರುಕ್ಸಾನಾ ತಾಜ್ ನಿನ್ನನ್ನು ಇಂದೇ ಮುಗಿಸುತ್ತೇನೆ ಎಂದು ಹೇಳಿ ಅತ್ತೆ ಶಹತಾಜ್ ಅವರ ಎದೆಯ ಮೇಲೆ ಕುಳಿತು ಕತ್ತು ಬಿಸುಕಿ ಕೊಲೆ ಮಾಡಲು ಯತ್ನಿಸಿದ್ದಾರೆ ಈ ಸಂದರ್ಭದಲ್ಲಿ ಅತ್ತೆ ಶಹತಾಜ್ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದಾಗ ಸೊಸೆ ರುಕ್ಸಾನಾ ತಾಜ್ ತಮ್ಮ ಉಗುರುಗಳಿಂದ ಅವರ ಕುತ್ತಿಗೆ ಮತ್ತು ಕೈಗಳ ಮೇಲೆ ಗಂಭೀರವಾಗಿ ಗಾಯಗೊಳಿಸಿದ್ದಾರೆ ಅತ್ತೆಯವರ ಕಿರುಚಾಟ ಕೇಳಿ ಅಕ್ಕಪಕ್ಕದ ಮನೆಯವರು ಕೂಡಲೇ ಸ್ಥಳಕ್ಕೆ ಧಾವಿಸಿ ಅವರನ್ನು ರಕ್ಷಿಸಿದ್ದಾರೆ ನಂತರ ಅವರನ್ನು ಶ್ರೀನಿವಾಸಪುರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಘಟನೆಯ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಬಂದ ಪೊಲೀಸರು ದೂರು ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದ

వస్తే నా మీద వస్తేం లేదు నంకుండు కూడా చెప్పే కొడుతుంది చాలా పని దొరికే మాటే మాటే మా ఇంట్లో పోలీసు వాళ్ళు ఉండడు నీకు ఇప్పుడు కూడా వాళ్ళకి చెప్తా ఉంది నా నాకు ఇవి చేసేసి కూడా మా ఇంట్లో పోలీసు వాళ్ళు ఉండాడు కంప్లైంట్ డోరికేస్ వేసేస్తాను మీకు నీకు నేను కొడుకే డోరి కేసు వేసేసి మళ్ళీ నేను సుఖం కంటాను ಹ್ಞೂ ಮಾ ಇಂಟ್ಲ ಪೊಲೀಸರು ನೀಲಾರುಸಿನ್ ಅಂತ